ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಚಂದ್ರಶೇಖರ್ ಮಾತಾಡ್ತಾ ಇರೋದು, ಆನೆ ಕುದುರೆ ಪ್ರೇಮಿ. ನೋಡಿ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಡಿಯೋ ಮಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ, ಇವತ್ತು ಸ್ಪೆಷಲ್ ಅಡುಗೆ ನಮ್ಮ ಮನೆಯಲ್ಲಿ. ಸ್ಪೆಷಲ್ ಅಂತಂದ್ರೆ ನಾನ್ ವೆಜ್ ಅಂತ ತಿಳ್ಕೊಳಕ್ ಹೋಗ್ಬಿಡಿ, ವೆಜಿಟೇರಿಯನ್ನೇ. ಏನಪ್ಪಾ ಅದು ಸ್ಪೆಷಲ್ ಅಡುಗೆ ಅಂತಂದ್ರೆ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ಇವತ್ತು ವೆಡ್ನೆಸ್ಡೇ, ಇವತ್ತು ವೆಡ್ನೆಸ್ಡೇ ನೈಟು ಡಿನ್ನರ್ಗೆ ಪ್ರಿಪ್ರೇಷನ್ ಮಾಡ್ತಾ ಇರೋದು ಫುಡ್ ಏನಪ್ಪಾ ಅಂತಂದ್ರೆ, ಇವತ್ತು ನೈಟು ಡಿನ್ನರ್ ಸ್ಪೆಷಲ್ ಏನು ಅಂತಂದ್ರೆ, ಇವಾಗ ನೋಡಿ, ಇವಾಗ ಇಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಎರಡು ಎರಡು ಕಾಣ್ತಾ ಇದೆ, ಒಂದು ಪಾತ್ರೆ ಕಾಣ್ತಾ ಇದೆ, ಮತ್ತೆ ಇನ್ನೊಂದು ತಟ್ಟೆನಲ್ಲಿ ಏನಿದೆ ಗೊತ್ತಾ? ಹುಳಿ, ಇದು ಹುಳ್ಳಿ ಮೊಳಕೆ ಬಂದಿರೋದು. ಎಲ್ಲಾ ತರ ಕಾಳುಗಳನ್ನ ಮಿಕ್ಸ್ ಮಾಡಿ ಹುಳ್ಳಿ ಮೊಳಕೆ ಬಂದಿರೋದು. ಇದನ್ನ ನಮ್ಮ ಹಳ್ಳಿ ಭಾಷೆನಲ್ಲಿ ಮೊಳಕೆ ಸಾಂಬಾರ್ ಅಂತ ಕರೀತಾರೆ. ಕೆಲವರು ಮೊಳಕೆ ಕಟ್ಟಿರೋ ಸಾಂಬಾರು ಅಂತ ಕರೀತಾರೆ. ಇನ್ನು ಕೆಲವರು ಹುಳ್ಳಿನ ನಾವು ಮೊಳಕೆ ಮಾಡಿ ಸಾಂಬಾರು ಮಾಡ್ತಾ ಇದೀವಿ ಅಂತ. ಇದಕ್ಕೆ ಏನಪ್ಪಾ ಅಂತಂದ್ರೆ ಎಲ್ಲಾ ತರ ಕಾಳುಗಳನ್ನ ಮಿಕ್ಸ್ ಮಾಡಿ ಇದನ್ನ ಟೇಸ್ಟಿಯಾಗಿ ಮಾಡ್ತಾ ಇರೋದು ಅಡುಗೆ ಇದು. ಇದು ವೆಜಿಟೇರಿಯನ್. ಇವಾಗ ಏನಪ್ಪಾ ಅಂತಂದ್ರೆ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ವೆಜ್ ಸ್ಪೆಷಲ್, ಇವತ್ತು ವೆಜಿಟೇರಿಯನ್ ಸ್ಪೆಷಲ್ ಅಂತ ಹೇಳ್ಬೋದು. ಹಾಗೆ ನಾನು ನಿಮ್ಗೆ ಇವಾಗ ಅಡುಗೆದು, ನೋಡಿ ಸ್ನೇಹಿತರೆ, ಇವಾಗ ನಾನು ಈ ಪಾತ್ರೆಯಲ್ಲಿ ಇರೋದು ಏನು ಅಂತ ತಿಳಿಸ್ತೀನಿ ನಾನು ನಿಮಗೆ. ಇದು ಮೊಳಕೆ ಹುಳಿ ಸಾಂಬಾರು. ಮೊಳಕೆ ಹುಳಿ ಸಾಂಬಾರು ಮಾಡಬೇಕು ಅಂತಂದ್ರೆ ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಮತ್ತೆ ಫಸ್ಟು ನಾವು ಮೊಳಕೆ ಹುಳಿ ಸಾಂಬಾರು ಮಾಡೋಕೆ ಮುಂಚೆ ಮಸಾಲೆ ಏನು ರೆಡಿ ಮಾಡ್ಕೋಬೇಕು ಅಂತ ನಾನು ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಏನಪ್ಪಾ ಅದು ಅಂತಂದ್ರೆ, ಫಸ್ಟು ನಾವೇನು ಮಾಡಬೇಕು ಅಂತಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ನಾವು ಏನು ಮಾಡಬೇಕು ಅಂತಂದ್ರೆ, ಫಸ್ಟು ನೀಟಾಗಿ ಈರುಳ್ಳಿನೆಲ್ಲ ಸಿಪ್ಪೆ ಎಲ್ಲ ಹಿಡ್ಕೊಂಡು ತೊಳ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡು, ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು, ಮತ್ತೆ ಶುಂಠಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಕೊತ್ತಂಬರಿ ಸೊಪ್ಪೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು, ಎಲ್ಲ ತೊಳ್ಕೊಂಡು ರೆಡಿ ಮಾಡ್ಕೊಂಡು, ಅದನ್ನ ಫಸ್ಟ್ ನಾವು ಏನು ಮಾಡಬೇಕು ಅಂತಂದ್ರೆ ಮಿಕ್ಸಿನಲ್ಲಿ ರುಬ್ಕೊಬೇಕು ಸ್ನೇಹಿತರೆ. ಮಿಕ್ಸಿನಲ್ಲಿ ನಾವು ರುಬ್ಕೊಂಡಾಗ ಅದು ಪೂರ್ತಿ ಎಲ್ಲ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಮಸಾಲೆ ಆಗುತ್ತೆ. ಮಸಾಲೆ ಆದ್ಮೇಲೆ ನೀವೇನ್ ಮಾಡಬೇಕು ಅಂತಂದ್ರೆ ಪಾತ್ರೆಗೆ ಫಸ್ಟ್ ಆ ಮಸಾಲೆನ ಹಾಕ್ಬೇಕು. ಇವಾಗ ನೋಡಿ, ಇವಾಗ ಪಾತ್ರೆಗೆ ನಾವು ಮಸಾಲೆ ಹಾಕಿದೀವಿ, ಅಲ್ಲಿಗೆ ಮಸಾಲೆ ಹಾಕಿ ತಿರ್ದಿದೀವಿ. ಮತ್ತೆ ಇದಕ್ಕೆ ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ ನಾವು ಮನೆ ಇವಾಗ ನಾವೇನ್ ಮಾಡಿದೀವಿ ಅಂತಂದ್ರೆ ಪಾತ್ರೆಗೆ ಮಸಾಲೆ ಎಲ್ಲ ಹಾಕೊಂಡಾದ್ಮೇಲೆ ಇವಾಗ ನಮ್ದು ಮನೆಯಲ್ಲಿ ಖಾರದ ಪುಡಿ ಇರ್ತದಲ್ಲ, ವೆಜಿಟೇರಿಯನ್ ಅಂದ್ರೆ ವೆಜ್ ಸಾಂಬಾರ್ ಖಾರದ ಪುಡಿ ಇರ್ತದಲ್ಲ, ಆ ಖಾರದ ಪುಡಿನ ಸ್ವಲ್ಪ ಖಾರ ಬೇಕು ಅಂತೇಳಿ ಇವಾಗ ಹಾಕಿದೀವಿ. ಇವಾಗ ಪಾತ್ರೆಲೆಲ್ಲ ರೆಡಿ ಇದೆ. ಇವಾಗ ನಿಮ್ಗೆ ಇಲ್ಲಿ ತಟ್ಟೆನಲ್ಲಿ ಕಾಣ್ತಾ ಇರೋದು ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಇದು ಹುಳ್ಳಿ ಮೊಳಕೆ ಕಟ್ಟಿರೋದು. ಹುಳ್ಳಿ ಮೊಳಕೆ ಕಟ್ಟಿರೋದ್ರ ಜೊತೆಗೆ ಸ್ವಲ್ಪ ಬೇರೆ ಬೇರೆ ಕಾಳುಗಳನ್ನ ಸ್ವಲ್ಪ ಮಿಕ್ಸ್ ಮಾಡಿದೀವಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಇದಕ್ಕೆ ಇದ್ರ ಜೊತೆಗೆ ನಾವು ಬದನೆಕಾಯಿ ಮತ್ತೆ ಆಲೂಗೆಡ್ಡೆ ಎರಡನ್ನೂ ಹಾಕ್ಬೇಕಾಗುತ್ತೆ. ಆದ್ರೆ ಇವಾಗಲ್ಲ, ಅದು ಫಸ್ಟ್ ನಾವು ಹುಳ್ಳಿ ಮೊಳಕೆ ಬಂದಿದೆಯಲ್ಲ ಅದನ್ನ ಫಸ್ಟ್ ಹಾಕೊಬೇಕು ಇಲ್ಲಿ ಪಾತ್ರೆಗೆ. ನೋಡಿ, ಇವಾಗ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ತುಂಬಾ ಚೆನ್ನಾಗಿ ಹುಳ್ಳಿ ಮೊಳಕೆ ಬಂದಿದೆ. ಇದನ್ನೇ ನಾವು ಮೊಳಕೆ ಸಾಂಬಾರ್ ಅಂತ ಕರೆಯೋದು. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಇವಾಗ ಎಲ್ಲಾನು ಪಾತ್ರೆಗೆ ಹಾಕ್ತೀವಿ ಸ್ನೇಹಿತರೆ. ಪಾತ್ರೆಗೆ ಹಾಕಿ ರೆಡಿ ಮಾಡ್ತೀವಿ ಈಗ, ನೋಡ್ಕೊಳ್ಳಿ.
ನೋಡಿ ಸ್ನೇಹಿತರೆ, ಇವಾಗ ನಾವೇನಪ್ಪ ಅಂತಂದ್ರೆ ಹುಳ್ಳಿ ಮೊಳಕೆ ಬಂದಿದೆಯಲ್ಲ, ಅದನ್ನ ಇವಾಗ ನೀಟಾಗಿ ಎಲ್ಲನೂ ಪಾತ್ರೆಗೆ ಹಾಕ್ತಾ ಇದ್ದೀವಿ. ಆಕ್ಚುಲಿ ಇದನ್ನ ನಾವೇನ್ ಮಾಡಬೇಕು ಅಂತಂದ್ರೆ ಒಂದು ದಿನ ಮುಂಚಿತವಾಗಿ, ಮಿನಿಮಮ್ ಒಂದಿನ, ಮ್ಯಾಕ್ಸಿಮಮ್ 2 ದಿನ ಹುಳ್ಳಿನ ನಾವು ಇಟ್ಟರೆ ಅದು ಮೊಳಕೆ ಬರುತ್ತೆ. ಮೊಳಕೆ ಬಂದ್ಮೇಲೆ ನಾವೇನಪ್ಪ ಅಂತಂದ್ರೆ ಅದನ್ನಲ್ಲಿ ಹುಳ್ಳಿ ಮೊಳಕೆ ಬಂದ್ಮೇಲೆ ಮೊಳಕೆ ಕಾಳು ಸಾಂಬಾರು ಮಾಡ್ಬೋದು. ತುಂಬಾ ಚೆನ್ನಾಗಿರ್ತದೆ ಸ್ನೇಹಿತರೆ, ಇದು ಟೇಸ್ಟಿ ಫುಡ್ಡು. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಸಖತ್ತು ಎನರ್ಜಿ. ಇದೆಲ್ಲ ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲೂ ಮಾಡ್ತಾರೆ. ನಾನು ಹೇಳ್ತಾ ಇರೋದು ಏನಪ್ಪ ಅಂದ್ರೆ ನಿಮಗೆ ಲಾಸ್ಟ್ ವಿಡಿಯೋಗಳೆಲ್ಲ ಹೇಳಿದ್ದೀನಲ್ಲ, ಎಲ್ಲಾ ಥರನೂ ನಿಮ್ಮ ಮನೆಗಳಲ್ಲಿ ಮಾಡ್ತಾರೆ. ಅವ್ರವ್ರದ್ದೇ ಆದ ಶೈಲಿನಲ್ಲಿ, ಅವ್ರವ್ರದ್ದೇ ಆದ ಒಂದು ಸ್ಟೈಲ್ನಲ್ಲಿ, ಅವ್ರವ್ರದ್ದೇ ಆದಂಥ ಒಂದು ಮಸಾಲೆನಲ್ಲಿ ಮಾಡ್ತಾರೆ. ತುಂಬ ಚೆನ್ನಾಗಿರ್ತದೆ. ಆದರೆ ನಾವು ಏನಪ್ಪ ಅಂತಂದ್ರೆ ತುಂಬ ಸಿಂಪಲ್ ಆಗಿ, ಯಾಕೆಂದ್ರೆ ನಾವು ಇವಾಗ ಇದು ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂತಂದ್ರೆ ವೆಜಿಟೇರಿಯನ್ ಫುಡ್ ಆಗಲಿ, ನಾನ್ ವೆಜಿಟೇರಿಯನ್ ಫುಡ್ ಆಗಲಿ, ಟೇಸ್ಟಲ್ಲಿ ಇರಬೇಕು, ಮತ್ತೆ ಚೆನ್ನಾಗಿರ್ಬೇಕು, ಮತ್ತೆ ಎಲ್ಲ ನಾವು ಸಿಂಪಲ್ ಆಗಿ ಒಂದು ವಿಲೇಜ್ ನಾಟಿ ಸ್ಟೈಲ್ ಅಂತ ಹೇಳ್ಬೋದು. ಈ ಸಾಮಾನ್ಯವಾಗಿ ವಿಲೇಜ್ ಕಡೆ ಎಲ್ಲ ಅಡುಗೆಗಳು ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ. ಯಾಕಂದ್ರೆ ಅವ್ರು ಏನಪ್ಪಾ ಅಂತಂದ್ರೆ ಎಲ್ಲನೂ ನೀಟಾಗಿ ಎಲ್ಲ ಒಳ್ಕಲ್ನಲ್ಲಿ ರುಬ್ಬಿ ಹಾಕ್ತಾ ಇದ್ರು, ಹಿಂದೇನೂ ಹಾಕ್ತಾ ಇದ್ರು, ಇವಾಗಲೂ ಹಾಕ್ತಾರೆ ಕೆಲವರು. ಇವಾಗೆಲ್ಲ ಕೆಲವ್ರಿಗೆ ಏನಪ್ಪಾ ಅಂತಂದ್ರೆ ಮಿಕ್ಸಿ ಇರೋದ್ರಿಂದ ಮಿಕ್ಸಿನಲ್ಲಿ ರುಬ್ಬ ಹಾಕ್ತಾರೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರ್ತದೆ. ನಾವು ಇದು ಮಾಡ್ತಾ ಇರೋದು ಸಿಂಪಲ್ ಸ್ಟೈಲು. ಇನ್ನೊಂದೇನಪ್ಪ ಅಂತಂದ್ರೆ ನಾನು ನಿಮಗೆ ಇವಾಗ ವಿಡಿಯೋ ಮಾಡ್ತಾ ಮಾಡ್ತಾ ಮಾತಾಡ್ತಾ ಇದ್ದೀನಿ. ಆದರೆ ಇವಾಗ ನಾವು ಏನಂದ್ರೆ ಇದನ್ನ ಸಿಂಪಲ್ ಆಗಿ ಇನ್ನೊಂದು ಸರಿ ಹೇಳ್ತೀನಿ ನಾನು ನಿಮಗೆ, ಒಂದ್ಸರಿ ನೀಟಾಗಿ ಕೇಳಿಸ್ಕೊಂಬಿಡಿ ಕ್ಲೀನಾಗಿ. ಇದು ಫಸ್ಟು ನಾವು ಏನು ಮಾಡಬೇಕು ಅಂತಂದ್ರೆ ಒಂದಿನ 2 ದಿನ ಮುಂಚಿತವಾಗಿ ಹುಳ್ಳಿನ ನಾವು ಇಟ್ಕೊಬೇಕು. ಹುಳ್ಳಿನ ಮೊಳಕೆ ಬರೋ ಥರ ಮಾಡಿಕೊಂಡು ಮೊಳಕೆ ಬಂದಮೇಲೆ ನಾವೇನು ಮಾಡಬೇಕು ಅಂತಂದ್ರೆ ಈ ಮೊಳಕೆ ಸಾಂಬಾರನ್ನ ಮಾಡಬೇಕು. ಹುಳ್ಳಿ ಮೊಳಕೆ ಬರೋದು ಅಂತಂದ್ರೆ ಇದೇನೆ ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ನಾನು ಒಂದು 2-3 ಥರ ಕಾಳುಗಳನ್ನ ಮಿಕ್ಸ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ನಾನು ನಿಮಗೆ ಪಾತ್ರೆನಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಮಸಾಲೆ ಮತ್ತು ಖಾರ ಮತ್ತು ಸಾಲ್ಟು ಮತ್ತು ಈ ಒಂದು ಹುಳ್ಳಿ ಇಷ್ಟು ಮಿಕ್ಸ್ ಆಗಿದೆ. ಇವಾಗ ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಪ್ರೊಸೀಜರ್ ಏನಂದ್ರೆ ಇದಕ್ಕೆ ನಾವೇನು ರೆಡಿ ಮಾಡ್ಕೋತಾ ಇದ್ದೀವಿ ಅಂತಂದ್ರೆ ಫಸ್ಟು ನೋಡಿ, ಇವಾಗ ಆಲ್ರೆಡಿ ನೀವು ನೋಡ್ತಾ ಇದ್ದೀರಲ್ವಾ, ಕೊತ್ತಂಬರಿ ಸೊಪ್ಪು ರೆಡಿ ಇದೆ, ಮತ್ತೆ ಬದನೆಕಾಯಿ ರೆಡಿ ಇದೆ, ಆಲೂಗೆಡ್ಡೆ ರೆಡಿ ಇದೆ. ಇವಾಗ ಏನಪ್ಪ ಅಂತಂದ್ರೆ ಟೊಮೊಟೊನ ಕಟ್ ಮಾಡಿಕೊಂಡು, ಬದನೆಕಾಯಿನೂ ಕಟ್ ಮಾಡಿಕೊಂಡು, ಆಲೂಗೆಡ್ಡೆನೂ ಕಟ್ ಮಾಡಿಕೊಂಡು, ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ಬಿಡಿಸ್ಕೊಂಡು ಅದನ್ನು ಕಟ್ ಮಾಡಿಕೊಂಡು ರೆಡಿ ಇಟ್ಕೊಬೇಕು ಇವಾಗ ಸ್ನೇಹಿತರೆ. ನೋಡಿ, ಇವಾಗ ಎಲ್ಲ ರೆಡಿ ಮಾಡ್ಕೋತಾ ಇದೀವಿ. ಇದು ಇವಾಗ ಏನಂತಂದ್ರೆ ಹುಳ್ಳಿ ಮೊಳಕೆ ಬಂದಿರೋದು ಇವಾಗ ನೀಟಾಗಿ ಇವಾಗ ಬೇಯ್ತಾ ಇರ್ತದೆ. ಇವಾಗ ಇದೆಲ್ಲ ರೆಡಿ ಮಾಡ್ಕೊಳ್ಳೋ ತನಕ ಮಿನಿಮಮ್ ಒಂದು 5ರಿಂದ 8 ನಿಮಿಷ ಆಗುತ್ತೆ. 5ರಿಂದ ಮಿನಿಮಮ್ 8 ನಿಮಿಷ ಮಿನಿಮಮ್ ಆಗುತ್ತೆ. ಆ 8 ನಿಮಿಷದ ತನಕನೂ ಇದು ಹುಳ್ಳಿ ಬೇಯ್ತಾ ಇರ್ತದೆ ಪಾತ್ರೆನಲ್ಲಿ.
ನೋಡಿ ಸ್ನೇಹಿತರೆ, ಇವಾಗ ನಾನು ನಿಮಗೆ ಹೇಳಿದ್ನಲ್ಲ, ಮಿನಿಮಮ್ 5ರಿಂದ 8 ನಿಮಿಷ ಬೇಯಬೇಕು ಅಂತೇಳಿ. ಅದ್ರ ಜೊತೆಗೆ ಉಳ್ಳಿನ ನಾವು ನೋಡ್ಕೊಬೇಕು. 5ರಿಂದ 8 ನಿಮಿಷ ಬೆಂದಮೇಲೆ ಉಳ್ಳಿ ಬೆಂದಿದೆಯಾ ಅಂತ ಒಂದು ಸ್ವಲ್ಪ ನೋಡ್ಕೋಬೇಕು. ಮತ್ತೆ ಬೇರೆ ಬೇರೆ ಕಾಳು ಹಾಕಿರೋದ್ರಿಂದ ಅದು ಸ್ವಲ್ಪ ಬೆಂದಿದೆಯಾ ಅಂತ ನೋಡ್ಕೊಬೇಕು. ಇಲ್ಲಿಗೆ ಉಳ್ಳಿ ಮೊಳಕೆ ಸಾಂಬಾರು ಮಾಡ್ತಾ ಇರೋದಕ್ಕೆ ಬೇರೆ ಒಂದು ಎನರ್ಜಿಗೋಸ್ಕರ 2-3 ಥರ ಕಾಳುಗಳನ್ನ ಹಾಕಿದೀವಿ, ತುಂಬ ಚೆನ್ನಾಗಿರ್ತದೆ ಅಂತೇಳಿ. ಲಾಸ್ಟ್ ಟೈಮು ಅದೇ ಥರ ಹಾಕಿ ಮಾಡಿದ್ವು. ತುಂಬ ಸಾಂಬಾರು ಮುಗಿಯೋ ತನಕನೂ ನಮಗೆ ಲಾಸ್ಟ್ ಟೈಮ್ ಒಂದ್ಸರಿ ಇದೇ ಸೇಮ್ ಇದೇ ಥರ ಮಾಡಿದ್ವು. ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಸಾಂಬಾರು ಮುಗಿಯೋದು ಗೊತ್ತಾಗ್ಲಿಲ್ಲ. ಮತ್ತೆ ಸಾಂಬಾರು ಇನ್ನೂ ಒಂದು ಸ್ವಲ್ಪ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇತ್ತು ನಿಜವಾಗ್ಲೂ ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು ಸಾಂಬಾರು ಮಾತ್ರ. ಒಂದು 3 ಟೈಮ್ಸ್ ಆಯಿತು ಇದು, ಅಂದರೆ ಕಂಟಿನ್ಯೂಸ್ 3 ಟೈಮ್ಸ್ ಅಲ್ಲ, ಇದೇ ಥರ ನೈಟ್ ಮಾಡಿದ್ದು ಬೆಳಿಗ್ಗೆ ಟಿಫನ್ ಮಾಡಿದಾಗ ಮತ್ತೆ ಮಧ್ಯಾಹ್ನ ರಾತ್ರಿ 2 ಟೈಮ್ಗೂ ಆಗಿತ್ತು. ಮತ್ತೆ ಮನೆಗೆ ಗೆಸ್ಟ್ಗಳು ಬಂದಿದ್ರು ಒಂದು 4-5 ಜನ, ಅವರು ಕೂಡ ಇದೇ ಸಾಂಬಾರಲ್ಲಿ ನಾವು ಮುದ್ದೆ ಮಾಡಿ ರೈಸ್ ಮಾಡಿ ಎಲ್ಲ ಊಟಕ್ಕೆಲ್ಲ ಬಡಿಸಿದ್ವು. ತುಂಬ ಚೆನ್ನಾಗಿದೆ ಅಂತ ಭಾಳ ಖುಷಿಪಟ್ಟರು, ತುಂಬ ಇಷ್ಟಪಟ್ಟರು. ಇದನ್ನ ತುಂಬ ಇಷ್ಟಪಟ್ಟು ಊಟ ಮಾಡಬೇಕು ಸ್ನೇಹಿತರೆ. ಇದಕ್ಕೆ ಕಾಂಬಿನೇಷನ್ ಏನಪ್ಪಾ ಅಂತಂದ್ರೆ ಮುದ್ದೆ, ರಾಗಿ ಮುದ್ದೆ. ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಫುಡ್ ಏನಪ್ಪಾ ಅಂತಂದ್ರೆ ರಾಗಿ ಮುದ್ದೆ. ತಮಿಳ್ನಾಡಲ್ಲಿ ಪರೋಟ. ಸಾಮಾನ್ಯವಾಗಿ ತಮಿಳ್ನಾಡು ಮತ್ತು ಕೇರಳ ಎಲ್ಲ ಪರೋಟ ಯೂಸ್ ಮಾಡ್ತಾರೆ. ನಮ್ಮಲ್ಲಿ ರಾಗಿ ಮುದ್ದೆ ಫೇಮಸ್ಸು. ಕರ್ನಾಟಕದಲ್ಲಿ ರಾಗಿ ಮುದ್ದೆ ಅಂತಂದ್ರೆ ಹೊರಗಡೆಯಿಂದ ಬರ್ತಕ್ಕಂಥವ್ರು ಒಂದೊಂದು ಎರಡೆರಡು ಮೂರು ಮೂರು ರಾಗಿ ಮುದ್ದೆನ ಊಟ ಮಾಡ್ತಾರೆ ಮಧ್ಯಾಹ್ನ ಊಟ ಟೈಮಲ್ಲೆಲ್ಲ. ನಾನು ಸಾಮಾನ್ಯ ಕೆಲವು ಕಡೆ ಎಲ್ಲ ನೋಡಿದ್ದೀನಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈ ಒಂದು ಮೊಳಕೆ ಹುಳಿ ಸಾಂಬಾರ್ಗೆ ಈಗ ನಾವು ಏನು ಮಾಡ್ತಾ ಇದ್ದೀವಿ ಇದನ್ನ ಸ್ಪೈಸಿಯಾಗಿ, ನ್ಯಾಚುರಲ್ ಆಗಿ, ಮತ್ತೆ ನಮ್ಮದೇ ಆದಂಥ ಒಂದು ಈಸಿ ಸ್ಟೈಲ್ನಲ್ಲಿ ಏನು ಮಾಡ್ತಾ ಇದ್ದೀವಿ, ಹಾಗೇನೆ ಇದಕ್ಕೆ ಒಂದು 5 ಥರ ಕಾಳುಗಳನ್ನ ಮಿಕ್ಸ್ ಮಾಡಿದ್ದೀವಿ. ಆವಾಗಲೇ ನಾನು ನಿಮ್ಗೆ ಹೇಳಿದೆ ಮೊಳಕೆ ಹುಳಿ ಸಾಂಬಾರು ಮಾಡ್ತಾ ಇದೀವಿ, ಸ್ವಲ್ಪ ಕಾಳುಗಳು ಮಿಕ್ಸ್ ಮಾಡಿದ್ದೀವಿ ಅಂತ. ಆದರೆ ಕಾಳುಗಳು ಏನೇನಪ್ಪ ಅಂತಂದರೆ ಒಂದು 5 ಥರ ಕಾಳು: ಹಸಿರು ಅಳಸಂದೆ, ಕಡಲೆಕಾಳು, ಅವರೆಕಾಳು, ಕಡಲೆಕಾಳು, ಅವರೆಕಾಳು, ಹಸಿರು ಅಲಸಂದೆ ಮತ್ತು ಮಾಮೂಲಿ ಹುಳ್ಳಿ ಮೊಳಕೆ ಬಂದಿರೋದು. ಇಷ್ಟನ್ನು ನಾವು ಹಾಕಿದ್ದೀವಿ ಮಿಕ್ಸ್ ಮಾಡಿ. ಇದು ಮಿನಿಮಮ್ 5ರಿಂದ 8 ನಿಮಿಷ ಕಂಟಿನ್ಯೂಸ್ ಬೇಯ್ತದೆ. ಬೆಂದಾದ್ಮೇಲೆ ಸ್ವಲ್ಪ ಬೆಂದಿದೆಯಾ ಅಂತ ನೋಡಿಕೊಂಡು ನಾವೇನು ಮಾಡಬೇಕು ಅಂದರೆ ಇನ್ನೊಂದು 4 ನಿಮಿಷ ಎಕ್ಸ್ಟ್ರಾ ಬೇಯಿಸ್ಕೊಬೇಕಾಗತ್ತೆ. ಅದು ಬೇಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಹುಳ್ಳಿ ಮೊಳಕೆ ಬಂದಿರ್ತದಲ್ಲ, ಅದು ಚೆನ್ನಾಗಿ ಉಂತಿರೋದ್ರಿಂದ ಸ್ವಲ್ಪ ಅದು ಬೇಗ ಬೆಂದ್ಬಿಡುತ್ತೆ. ಮಿಕ್ಕಿದ ಬೇರೆ ಬೇರೆ ಕಾಳುಗಳೆಲ್ಲ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ. ಅದು ಕೂಡ ಸಾಮಾನ್ಯವಾಗಿ ಹೇಳಬೇಕು ಅಂದರೆ 10ರಿಂದ ಒಂದು 12 ನಿಮಿಷದಲ್ಲಿ ಅದು ನೀಟಾಗಿ ಚೆನ್ನಾಗಿ ಬೆಂದಿರ್ತದೆ. ನೋಡಿ, ಇವಾಗ ಒಂದ್ಸರಿ ತಿರುಗಿಸ್ತಾ ಇರ್ಬೇಕು ಇದನ್ನು, ಹಾಗೆ ಬಿಟ್ಬಿಡಬಾರ್ದು. ಏನಾಗುತ್ತೆ ಅಂದರೆ ಕಾಳು ಬೇಯ್ತಾ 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 ಏನಾಗ್ಬಿಡುತ್ತೆ ಅಂತಂದರೆ ಒಂದೇ ಕಡೆ ಇರೋದ್ರಿಂದ ಕೆಳಗಡೆ ಬಿಸಿ ಹವೆ ಜಾಸ್ತಿಯಾಗಿ ಒಂಥರ ಸೀಕ್ಲಂದಂಗೆ ಆಗ್ಬಿಡುತ್ತೆ, ಸೀದೋದಂಗೆ ಆಗ್ಬಿಡುತ್ತೆ. ಸ್ವಲ್ಪ ನಾವೇನು ಮಾಡಬೇಕು ಅಂತಂದರೆ ಅದನ್ನು ನಾವು ಒಂದು ಸ್ವಲ್ಪ ಸೌಟ್ನಲ್ಲಿ, ಪಾತ್ರೆ ಒಳಗಡೆಗೆ ಸೌಟ್ ಇಟ್ಕೊಂಡು ಸೌಟ್ನಲ್ಲಿ ಸ್ವಲ್ಪ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಿದಾಗ ತುಂಬ ಚೆನ್ನಾಗಿರ್ತದೆ ಸ್ನೇಹಿತರೆ. ನೋಡಿ, ಇವಾಗ ನಾನು ನಿಮ್ಗೆ ಹೇಳೋದಾದರೆ ನೋಡಿ, ಇಲ್ಲಿ ಇವಾಗ ಇಲ್ಲಿ ರೆಡಿ ಮಾಡ್ಕೋತಾ ಇದೀವಲ್ಲ, ಇದೇನಪ್ಪ ಅಂತಂದರೆ ಇದು ಆಲೂಗೆಡ್ಡೆ. ಇವಾಗ ಆಲೂಗೆಡ್ಡೆ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇರೋದು. ಇನ್ನು ಬದನೆಕಾಯಿ ಕಟ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರ್ತದೆ ಟೇಸ್ಟಿಯಾಗಿ, ಓಕೆನಾ. ಇವಾಗ ನಾವು ಇವತ್ತು ರಾಗಿ ಮುದ್ದೆ, ರೈಸು ಮತ್ತು ಮೊಳಕೆ ಹುಳಿ ಸಾಂಬಾರು.
ಮಳವಳಿಕೆ ಸಾಂಬಾರು ಇದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಿಮಗೆ ಇನ್ನೊಂದು ಸಾಂಬಾರಿದೆ, ಎಲ್ರಿಗೂ ಫೇವ್ರೇಟ್ ಇದು. ವೆಜ್ಜಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಫೇವ್ರೇಟ್ ಅಂತಂದರೆ ಹುಳ್ಳಿಕಾಳು ಸಾರು. ಹುಳ್ಳಿನ ಒಗ್ಗರಣೆ ಮಾಡಿ ತಿನ್ನೋದು. ಹುಳ್ಳಿಕಾಳು ಸಾರು ಅಂತಂದರೆ ಹುಳ್ಳಿನ ಒಗ್ಗರಣೆ ಮಾಡಿ ತಿನ್ಕೊಂಡು ಹುಳ್ಳಿಕಾಳು ಸಾರಲ್ಲಿ ಮುದ್ದೆ ಮತ್ತು ರೈಸ್ ಊಟ ಮಾಡೋದು. ಇದು ಮೊಳಕೆ ಹುಳಿ ಬಂದಿರೋದು. ಇದರಲ್ಲೂ ಅಷ್ಟೇ, ಇದಕ್ಕೆ ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ಹಾಕಿ ಮಾಡಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ಅಷ್ಟೇ ರಾಗಿ ಮುದ್ದೆ ಫೇಮಸ್ಸು. ರಾಗಿ ಮುದ್ದೆ ರೈಸು ಎರಡು ಕಾಂಬಿನೇಷನ್ ಇದಕ್ಕೆ. ಎರಡು ಸಾಂಬಾರ್ಗೂ ರಾಗಿ ಮುದ್ದೆ ಮತ್ತು ರೈಸು ಎರಡೂ ಕೂಡ ಇರಬೇಕು, ತುಂಬ ಚೆನ್ನಾಗಿರ್ತದೆ. ಆಮೇಲೆ ನೋಡಿ, ಇವಾಗ ಸ್ವಲ್ಪ ನಾವು ಪಾತ್ರೆನಲ್ಲಿ ನೋಡ್ತಾ ಇದ್ದೀವಲ್ಲ, ಇವಾಗ ಸ್ವಲ್ಪ ಇವಾಗ ಹುಳ್ಳಿ ಕಾಳುಗಳು ಮತ್ತು ಹುಳ್ಳಿ ಮೊಳಕೆ ಬಂದಿರೋದು ಮತ್ತು ಕಾಳುಗಳು ಸ್ವಲ್ಪ ಬೇಯಬೇಕಾಗಿರೋದ್ರಿಂದ ಸ್ವಲ್ಪ ಏನು ಮಾಡಿದ್ದೀವಿ ಅಂತಂದರೆ, ಸ್ವಲ್ಪ ಇವಾಗ ಅಡುಗೆಗೆ ಮಾಡಬೇಕಾದ್ರೆ ನಾವು ಸಾಂಬಾರಿಗೆ ಪ್ಯೂರ್ ವಾಟರ್ ಹಾಕಿದ್ವು. ಇವಾಗ ವಾಟರ್ ಹಾಕಿದ್ಮೇಲೆ ಇವಾಗ ಸ್ವಲ್ಪ ನೀರಿನಲ್ಲಿ ಇವಾಗ ಬೇಯ್ತಾ ಇದೆ. ಇನ್ನೊಂದು 5 ನಿಮಿಷ ಆದರೆ ಪೂರ್ತಿ ಮಳ್ಳಕ್ಕೆ ಶುರು ಆಗುತ್ತೆ ಸ್ನೇಹಿತರೆ ಇದು. ಓಕೆ, ಹಾಗೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ಇವಾಗ ಒಂದ್ ಸ್ವಲ್ಪ ಏನಪ್ಪ ಅಂತಂದರೆ ಬದನೆಕಾಯಿ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಬಿಡ್ಲಿ ಅದನ್ನು. ಬದನೆಕಾಯಿ ಕಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಅದನ್ನು ಕೂಡ ನಾನು ಯಾವ ಟೈಮಲ್ಲಿ ಅದನ್ನು ಹಾಕಬೇಕು ಅಂತ ಹೇಳ್ತೀನಿ. ಆದರೆ ಹುಳ್ಳಿ ಕಾಳುಗಳೆಲ್ಲ ಬೇಯಬೇಕು ಮತ್ತು ಹುಳ್ಳಿ ಮೊಳಕೆ ಬಂದಿರೋದು ಕೂಡ ಸಾಂಬಾರು ಮಳ್ಳಬೇಕು ಅದು. ಆಮೇಲೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಟಿನ್ಯೂ ಇರ್ತದೆ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನೋಡಿ ಸ್ನೇಹಿತರೆ, ಇವಾಗ ನಾನು ನಿಮ್ಗೆ ಹೇಳ್ದಂಗೆ ಇವಾಗ ಸ್ವಲ್ಪ ಚೆನ್ನಾಗಿ ಮಳ್ತಾ ಇದೆ. ಇವಾಗ ತುಂಬ ಬಿಸಿ ಆಯಿತು, ಕಾಳುಗಳೆಲ್ಲ ಬೇಯ್ತಾ ಇದೆ. ಹಾಗೆ ನೀವು ನೋಡಿರ್ಬೋದು, ಈ ಕಡೆ ಒಂದು ಸ್ಟವ್ನಲ್ಲಿ ಲೆಫ್ಟ್ ಸೈಡು ಸಾಂಬಾರಿಗೆ ರೆಡಿ ಆಗ್ತಾ ಇದೆ. ರೈಟ್ ಸೈಡ್ ಬಂದು ಕುಕ್ಕರ್ ಇಟ್ಟಿದ್ದೀವಿ. ಇವಾಗ ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಕುಕ್ಕರ್ ಇಟ್ಟಿದ್ದೀವಿ. ಇವಾಗ ರೈಸ್ ಕೂಡ ರೆಡಿ ಆಗುತ್ತೆ. ರೈಸು ಒಂದು 2ರಿಂದ 3 ವಿಜಿಲ್ ಕೂಗಿಸ್ತೀವಿ. ಕೂಗ್ಸಾದ್ಮೇಲೆ ಅದು ಒಂದು ಅರ್ಧ ಗಂಟೆ ಅದು ಸ್ವಲ್ಪ ರೈಸು ಕುಕ್ಕರ್ ಆರಬೇಕು. ಅದು ಕುಕ್ಕರ್ ಆರಿದಾಗ ರೈಸು ಸ್ವಲ್ಪ ಊಟ ಮಾಡ್ಲಿಕ್ಕೆ ಸ್ವಲ್ಪ ಇದಾಗುತ್ತೆ. ಇವಾಗ ಏನಪ್ಪ ಅಂತಂದ್ರೆ ಇವಾಗ ಸಾಂಬಾರ್ ರೆಡಿ ಆಗಬೇಕು. ಸಾಂಬಾರ್ ರೆಡಿ ಆಗಲಿಕ್ಕೆ ಇನ್ನೂ ಮಿನಿಮಮ್ ಅರ್ಧ ಗಂಟೆ ಬೇಕೇ ಬೇಕು. ನಾವು ಊಟ ಮಾಡಬೇಕು ಅಂತಂದರೆ ಮಿನಿಮಮ್ ಇನ್ನೂ 1 ಅವರ್ ಆಗುತ್ತೆ. ಇನ್ನೂ 1 ಅವರ್ ಅಂತಂದರೆ ಸಾಂಬಾರು ಆದಮೇಲೆ ಒಂದು ಅರ್ಧ ಗಂಟೆ ಸ್ವಲ್ಪ ನಾವು ಸಾಂಬಾರು ಇಡಬೇಕು. ಅದನ್ನು ಚೆನ್ನಾಗಿ ಮಳ್ಳಾದ್ಮೇಲೆ ಒಂದು ಅರ್ಧ ಗಂಟೆ ಸಾಂಬಾರು ಇಡಬೇಕು. ಅಲ್ಲಿ ತನಕ ಅದೊಂದು ಅರ್ಧ ಗಂಟೆ ಆಗೋ ತನಕ ಸ್ವಲ್ಪ ಅಲ್ಲಿಗೆ ರಾಗಿ ಮುದ್ದೆ ರೆಡಿ ಆಗುತ್ತೆ ನೋಡಿ.
ಅಲ್ಲಿ ಕಾಯಿ ಕಳ್ಳ.
ನೋಡಿ ಸ್ನೇಹಿತರೆ, ಇವಾಗ ಪಾತ್ರೆನಲ್ಲಿ ಕಾಳು ಬೇಯ್ತಾ ಇದೆ. ಇವಾಗ ಏನಪ್ಪ ಅಂತಂದ್ರೆ ಇವಾಗ ಒಂದ್ಸರಿ ಪಾತ್ರೆ ಒಳಗೆ ಸೌಟ್ ಹಾಕಿ ಸೌಟ್ ಆಡ್ಬಿಟ್ಟು ಮಿನಿಮಮ್ 3 ನಿಮಿಷ ನಾವು ತಟ್ಟೆ ಮುಚ್ಚಿದ ಮೇಲೆ ತಟ್ಟೆ ತೆಗಿಯಂಗಿಲ್ಲ. ಇವಾಗ ತಟ್ಟೆ ಮುಚ್ಚಬೇಕು ಇವಾಗ. ಮತ್ತೆ ಅದಕ್ಕೆ ಮುಂಚೆ ಇವಾಗ ನಿಮಗೆ ಇನ್ನೊಂದು ತಿಳಿಸ್ತೀನಿ ಸ್ನೇಹಿತರೆ. ನೋಡಿ, ಇವಾಗ ಇಲ್ಲಿ 3 ಐಟಮ್ ರೆಡಿ ಇದೆ. 3 ಐಟಮ್ ಏನಪ್ಪಾ ಅಂತಂದ್ರೆ ಒಂದು ಬದನೆಕಾಯಿ, ಮತ್ತೆ ಇನ್ನೊಂದು ಪ್ಲೇಟಲ್ಲಿ ಇರ್ತಕ್ಕಂಥದ್ದು ಆಲೂಗೆಡ್ಡೆ. ಇಲ್ಲಿ ಮಿಕ್ಸಿ ಜಾರ್ನಲ್ಲಿ ಇದೆಯಲ್ಲ, ಅದರಲ್ಲಿ ಏನಿದೆ ಅಂತಂದ್ರೆ ಕಾಯಿ ಮತ್ತೆ ಕಡಲೆ ಇದೆ. ಇವಾಗ ಏನಪ್ಪ ಅಂತಂದ್ರೆ ಕಾಯಿ ಮತ್ತೆ ಕಡಲೆ ನಾವು ಮಿಕ್ಸಿನಲ್ಲಿ ರುಬ್ಕೊಬೇಕು. ರುಬ್ಕೊಂಡು ಇವಾಗಲೇ ಅದನ್ನ ಹಾಕೋಂಗಿಲ್ಲ. ಇನ್ನೂ 5 ನಿಮಿಷ ಕಾಳೆಲ್ಲ ಬೆಂದ ಮೇಲೆ ಏನು ಮಾಡಬೇಕು, ಅದನ್ನ ಇನ್ನೊಂದು 5 ನಿಮಿಷ ಕಾಳು ಬೆಂದ ಮೇಲೆ ಇಲ್ಲಿ ನಾವು ಕಾಯಿ ಮತ್ತೆ ಕಡಲೆನ ನಾವು ಮಿಕ್ಸಿನಲ್ಲಿ ರುಬ್ಕೊಂಡಿರ್ತೀವಲ್ಲ ಅದನ್ನ ಹಾಕಬೇಕು. ಅದನ್ನ ಹಾಕಿ 1ರಿಂದ 2 ನಿಮಿಷ ಆದಮೇಲೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಬೇಕು. ಅದನ್ನ ಹಾಕಿದ್ಮೇಲೆ ಒಂದು ಮಿನಿಮಮ್ 5 ನಿಮಿಷ ಚೆನ್ನಾಗಿ ಬೆಂದ ಮೇಲೆ ಅಲ್ಲಿಗೆ ಟೋಟಲಾಗಿ ಹೇಳ್ಬೇಕು ಅಂತಂದರೆ ಬದನೆಕಾಯಿನೂ ಬೆಂದಿರುತ್ತೆ, ಆಲೂಗೆಡ್ಡೆನೂ ಬೆಂದಿರುತ್ತೆ, ಮತ್ತು ಕಾಳುಗಳು ಮೊಳಕೆ ಉಳ್ಳಿ ಮೊಳಕೆ ಬಂದಿರೋದು ಮತ್ತು ಬೇರೆ ಬೇರೆ ಕಾಳುಗಳು ಹಾಕಿದೀವಲ್ಲ ಎಲ್ಲ ಸಮನಾಗಿ ಬೆಂದಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಆಮೇಲೆ ಏನಪ್ಪ ಅಂತಂದರೆ ಸ್ವಲ್ಪ ಎಲ್ಲ ಬೆಂದಾದಮೇಲೆ ಇದ್ರದ್ದು ನಾವು ಸಾಲ್ಟ್ ಮತ್ತು ಖಾರ ಎರಡನ್ನೂ ಸ್ವಲ್ಪ ನೋಡ್ಕೊಬೇಕು. ನಾವು ಸಾಲ್ಟ್ ಏನಾರ ಕಡಿಮೆ ಇತ್ತು ಅಂದರೆ ಸಾಲ್ಟ್ ಹಾಕೊಬೇಕು, ಖಾರ ಏನಾರ ಜಾಸ್ತಿ ಇತ್ತು ಅಂದರೆ ಇನ್ನೊಂದು ಲೋಟ ನೀರು ಹಾಕಿ ಅದನ್ನು ಅಲ್ಲಿಗೆ ಅಡ್ಜಸ್ಟ್ ಮಾಡಬೇಕು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಖಾರ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀವಿ, ಯಾಕೆಂದರೆ ಸ್ವಲ್ಪ ನನಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಇವಾಗ ಸಾಲ್ಟ್ ಆಗಿರ್ಬೋದು ಮತ್ತು ಖಾರ ಆಗಿರ್ಬೋದು ಎರಡನ್ನೂ ಜಾಸ್ತಿ ಉಪಯೋಗಿಸ್ತಾ ಇಲ್ಲ ಸ್ನೇಹಿತರೆ. ಸ್ವಲ್ಪ ಕಡಿಮೆನೇ ಹಾಕೊಂಡು ಸ್ವಲ್ಪ ಸಪ್ಪೆ ಲೆವೆಲಲ್ಲೇ ಇಟ್ಕೊಂಡಿರ್ತೀವಿ. ಓಕೆನಾ? ನೋಡಿ ಸ್ನೇಹಿತರೆ, ಇವಾಗ ಈಗ ಜಾರ್ನಲ್ಲಿರೋದನ್ನ ಕಾಯಿ ಮತ್ತು ಕಡಲೆನ ಇವಾಗ ಜಾರ್ನಲ್ಲಿರೋದನ್ನ ಮಿಕ್ಸಿನಲ್ಲಿ ರುಬ್ಕೋತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇವಾಗ ಮಿಕ್ಸಿನಲ್ಲಿ ರುಬ್ಕೊಂಡಾಯ್ತು. ಕಾಯಿ ಮತ್ತು ಕಡಲೆನ ಮಿಕ್ಸಿನಲ್ಲಿ ರುಬ್ಕೊಂಡಾಯ್ತು. ಇವಾಗ ಏನಪ್ಪ ಅಂತಂದರೆ ಇವಾಗಲೇ ಹಾಕೋಂಗಿಲ್ಲ, ಇನ್ನೊಂದು 3 ನಿಮಿಷ ಬಿಟ್ಟು ಇದು ಕಾಯಿ ಮತ್ತು ಕಡಲೆ ನಾವು ಮಿಕ್ಸಿನಲ್ಲಿ ಆಡಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಅದಾದಮೇಲೆ ಒಂದು 3 ನಿಮಿಷ ಬಿಟ್ಟು ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಬೇಕು. ಅದಾದಮೇಲೆ 5 ನಿಮಿಷ ಮಳ್ಳಬೇಕು. ಅದು ನಾನು ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ಬದನೆಕಾಯಿ ಹಾಕ್ತಾ ಇರೋದು. ಭಾಳ ಟೇಸ್ಟ್ ಆಗಿರ್ತದೆ ಇದು ಬದನೆಕಾಯಿ, ತುಂಬ ಚೆನ್ನಾಗಿರ್ತದೆ. ಈ ಒಂದು ಮೊಳಕೆ ನೋಡಿ, ಇವಾಗ ಬದನೆಕಾಯಿ ಮತ್ತು ಆಲೂಗಡ್ಡೆ ಎರಡೂ ಹಾಕಿರೋದು. ಇವಾಗ ಕುಕ್ಕರ್ನಲ್ಲಿ ನಾವು ರೈಸ್ ಇಟ್ಟಿದ್ವಲ್ಲ, ಇದು ಇವಾಗ ಒಂದು ವಿಜಿಲ್ ಆಯಿತು. ಇದು ಎರಡನೇ ವಿಜಿಲು. ನಾವು ಸಾಮಾನ್ಯವಾಗಿ ಮೊದಲೆಲ್ಲ ಎರಡೇ ವಿಜಿಲ್ ಕೂಗಿಸ್ತಾ ಇದ್ದಿದ್ದು ಸ್ನೇಹಿತರೆ. ಇವಾಗ ಏನಪ್ಪ ಅಂತಂದ್ರೆ 3 ವಿಜಿಲ್ ಕೂಗಿಸ್ತಾ ಇದ್ದೀವಿ, ಅನ್ನ ಚೆನ್ನಾಗಾಗುತ್ತೆ ಅಂತೇಳಿ. ಇವಾಗ 2 ವಿಜಿಲ್ ಕೂಗ್ತೀವಿ, ಇವಾಗ ಇನ್ನೊಂದು ವಿಜಿಲ್ ಕೂಗ್ಬೇಕು ಇವಾಗ.
ಕುಕ್ಕರ್ ಮೂರು ವಿಜಿಲ್ ಕೂಗ್ತು ಸ್ನೇಹಿತರೆ, ಆಯಿತು. ಇವಾಗ ಕುಕ್ಕರ್ನ ಆಫ್ ಮಾಡ್ಬಿಡ್ತೀವಿ ಇವಾಗ. ಅಂದರೆ ಸ್ಟವ್ ರೈಟ್ ಸೈಡ್ ಇರ್ತಕ್ಕಂಥ ಕುಕ್ಕರ್ ರೈಸ್ ಇಟ್ಟಿದ್ವಲ್ಲ, ಅದನ್ನ ಆಫ್ ಮಾಡ್ತೀವಿ. ಸಾಂಬಾರ್ ಹಾಗೆ ಮಳ್ತಾ ಇರುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನಾನು ನಿಮಗೆ ಆವಾಗಲೇ ಹೇಳಿದ್ನಲ್ಲ, ಸ್ವಲ್ಪ ಸಾಂಬಾರೆಲ್ಲ ನೀಟಾಗಿ ಮಳ್ಳದ ಮೇಲೆ ನಾನು ನಿಮಗೆ ಮತ್ತೆ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ ಅಂತೇಳಿ. ನೋಡಿ, ಇವಾಗ ನಾನು ನಿಮ್ಗೆ ಏನಪ್ಪ ಅಂತಂದ್ರೆ, ಉಳ್ಳಿ ಮೊಳಕೆ ಬಂದಿರೋ ಸಾಂಬಾರು ಎಲ್ಲ ಪೂರ್ತಿ ರೆಡಿಯಾಗಿದೆ ಸ್ನೇಹಿತರೆ. ಇವಾಗ 90% ರೆಡಿಯಾಗಿದೆ. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದ್ರೆ ನಿಮಗೆ, ಇವಾಗ ನೋಡಿ, ಇಲ್ಲಿ ಪಕ್ಕದಲ್ಲಿ ಇವಾಗ ಬಾಂಡ್ಲಿ ಇದೆ. ಇದೇನಪ್ಪ ಅಂತಂದ್ರೆ, ಇವಾಗ ಈ ಬಾಂಡ್ಲಿನಲ್ಲಿ ಇರ್ತಕ್ಕಂಥದ್ದು ಏನಂತಂದ್ರೆ ನಾಲ್ಕು ನಾಲ್ಕು ಮಾತ್ರ ಮೆಟೀರಿಯಲ್ಸ್ ಇರೋದು ಅಲ್ಲಿ. ಏನಪ್ಪ ಅದು ಅಂತಂದ್ರೆ, ಬಾಂಡ್ಲಿ ಒಳಗಡೆ ಸ್ವಲ್ಪ ಎಣ್ಣೆ ಹಾಕೊಂಡು ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತೆ ಒಣಮೆಣಸಿನ್ಕಾಯಿ, ಇದು ನಾಲ್ಕನ್ನ ಹಾಕೊಂಡು ಸ್ವಲ್ಪ ಬಾಂಡ್ಲಿನಲ್ಲಿ ನೀಟಾಗಿ ಫ್ರೈ ಮಾಡ್ಕೊಂಡಿದೀವಿ. ನೋಡಿ ಸ್ನೇಹಿತರೆ, ಏನಂತಂದ್ರೆ ಇದು ಒಂಥರ ಒಗ್ಗರಣೆ ಥರ. ಇದು ಒಗ್ಗರಣೆ ಮಾಡಬೇಕಲ್ಲ ಲಾಸ್ಟ್ನಲ್ಲಿ, ಅದಕ್ಕೆ ಇಲ್ಲಿ ಏನೇನಿದೆ ಅಂತಂದ್ರೆ ಬಾಂಡ್ಲಿಗೆ ಸ್ವಲ್ಪ ಅಡಿಗೆ ಎಣ್ಣೆ ಹಾಕೊಂಡಿದೀವಿ. ಮತ್ತೆ ಇದು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಮತ್ತೆ ಸಾಸಿವೆ ಹಾಕೊಂಡು ಎಲ್ಲ ನೀರು ಪೂರ್ತಿ ಒಗ್ಗರಣೆ ಆಗಿದೆ. ಇವಾಗ ಏನು ಮಾಡಬೇಕು ಅಂತಂದ್ರೆ ಸ್ನೇಹಿತರೆ, ಇದನ್ನ ಇವಾಗ ಇಲ್ಲಿ ಸಾಂಬಾರು ಮಳ್ತಾ ಇದೆಯಲ್ಲ ಇವಾಗ, ಈ ಸಾಂಬಾರು ಮಳ್ತಾ ಇದೆಯಲ್ಲ ಇವಾಗ, ಇದನ್ನ ಇಲ್ಲಿಗೆ ಹಾಕ್ಬೇಕು. ಇವಾಗ ನೋಡಿ, ನೋಡ್ತಾ ಇದ್ದೀರಲ್ವ ಇವಾಗ? ಇವಾಗ ಏನಪ್ಪಾ ಅಂತಂದ್ರೆ, ಇವಾಗ ಬಾಂಡಿನಲ್ಲಿ ಇರೋದನ್ನ ನಾವು ಇಲ್ಲಿಗೆ ಹಾಕ್ತಾ ಇದೀವಿ. ಇದು ಲಾಸ್ಟ್ನಲ್ಲಿ ಮಾಡ್ತಕ್ಕಂಥದ್ದು ಸ್ನೇಹಿತರೆ, ತುಂಬಾ ಚೆನ್ನಾಗಿರ್ತದೆ ಸ್ಪೈಸಿಯಾಗಿ. ಇದು ಏನಪ್ಪಾ ಅಂತಂದ್ರೆ, ಇದು ಒಣಮೆಣಸಿನ್ಕಾಯಿ ಮತ್ತೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತೆ ಸಾಸಿವೆ ಮತ್ತೆ ಅಡಿಗೆ ಎಣ್ಣೆ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ, ಇವಾಗ ಫ್ರೈ ಆಗುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವಾಗ ಇನ್ನೇನು ಹಾಕೋಂಥದ್ದು ಇರಲ್ಲ, ಇನ್ನು ಒಂದೇ ಒಂದು ಐಟಮ್ ಹಾಕ್ಬೇಕು. ಅದು ಇವಾಗ ಹಾಕಂಗಿಲ್ಲ, ಇನ್ನೊಂದು 2 ನಿಮಿಷ ಆದ್ಮೇಲೆ ಹಾಕ್ಬೇಕು. ಏನಪ್ಪಾ ಅದು ಅಂತಂದ್ರೆ, ಇದು ಕೊತ್ತಂಬರಿ ಸೊಪ್ಪನ್ನು ನಾವು ಲಾಸ್ಟಲ್ಲಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ. ಫಸ್ಟ್ ಒಂದ್ಸರಿ ಕೊತ್ತಂಬರಿ ಸೊಪ್ಪು ಹಾಕಿರ್ತೀವಿ, ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿರ್ತೀವಿ. ನೋಡಿ ಸ್ನೇಹಿತರೆ, ಇವಾಗ ಇಲ್ಲಿ ನೋಡಿ, ಇಲ್ಲಿ ಕರ್ಬೇವಿನ ಕೊತ್ತಂಬರಿ ಸೊಪ್ಪನ್ನ ಇವಾಗ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋದು ನೋಡಿ. ಸ್ವಲ್ಪ ಆಕ್ಚುಲಿ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಇವಾಗ ಸ್ವಲ್ಪ ಇರೋದ್ರಿಂದ ನಾವು ಇಷ್ಟೇ ಹಾಕ್ತಾ ಇರೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನೋಡಿ ಸ್ನೇಹಿತರೆ, ಚೆನ್ನಾಗಿ ಮಳ್ಳಿದೆ ಇವಾಗ. ಮೊಳಕೆ ಹುಳಿ ಸಾಂಬಾರು ತುಂಬಾ ಚೆನ್ನಾಗಿ ಮಳ್ಳಿದೆ ಇವಾಗ. ಇನ್ನೊಂದೇನು ಅಂತಂದ್ರೆ, ನೋಡಿ ಇವಾಗ ನಾನು ಸೌಟ್ನಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಬದನೆಕಾಯಿ ಮತ್ತೆ ಆಲೂಗೆಡ್ಡೆ ಮತ್ತೆ ಮೊಳಕೆ ಹುಳಿ ಹುಳ್ಳಿ ಹುಳ್ಳಿ ಮೊಳಕೆ ಬಂದಿರೋದು. ಇದು ನಮಗೆ ಎರಡು ಮೂರು ಥರ ಹೇಳ್ತೀವಿ ನಮ್ಮ ಭಾಷೆನಲ್ಲಿ, ಅದರಿಂದ ನನಗೊಂದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಅಷ್ಟೇ. ಮೊಳಕೆ ಮಳವಳಿಕೆ ಸಾಂಬಾರು ಅಂತ ಕರಿತೀವಿ, ಹುಳ್ಳಿ ಮೊಳಕೆ ಬಂದಿರೋ ಸಾಂಬಾರು ಅಂತ ಕರಿತೀವಿ. ಮತ್ತೆ ಇನ್ನೊಂದೇನಂದ್ರೆ ಈಗ ಸೌಟ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಬದನೆಕಾಯಿ ಮತ್ತೆ ಆಲೂಗೆಡ್ಡೆ ನೋಡಿ, ಇವಾಗ ಬದನೆಕಾಯಿ ಆಲೂಗೆಡ್ಡೆ ಮತ್ತೆ ಕಾಳುಗಳು ಎಲ್ಲ ತುಂಬಾ ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ಇವಾಗ ಏನಂದ್ರೆ ಇನ್ನೊಂದು 3 ನಿಮಿಷ ಮಳ್ಳದ ತಕ್ಷಣ ಆಫ್ ಮಾಡಿಬಿಟ್ರೆ ಒಂದು ಅರ್ಧ ಗಂಟೆ ಬಿಟ್ಟು ಇವಾಗ ಊಟ ಮಾಡುತ್ತೇನೆ ನೋಡಿ. ಇಷ್ಟೇಳಿ ನಾನು ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ತುಂಬಾ ಸಿಂಪಲ್, ಎಲ್ಲ ರೆಡಿ ಮಾಡ್ಕೊಬೇಕಷ್ಟೇ, ತುಂಬಾ ಚೆನ್ನಾಗಿರ್ತದೆ ಇದು. ಇದನ್ನ ಮಿನಿಮಮ್ ವೀಕ್ಲಿ ಒನ್ಸ್ ನಾನು ಮಾಡಿಸ್ತಾ ಇರ್ತೀನಿ, ತುಂಬಾ ಚೆನ್ನಾಗಿರ್ತದೆ. ಇಷ್ಟೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ನಾನು ನಿಮಗೆ ಒಂದು ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಒಂದು ಮಾತನ್ನ ಏನು ಹೇಳ್ತೀನಿ ಅಂತಂದ್ರೆ, ನನ್ನ ಯೂಟ್ಯೂಬ್ ಚಾನಲ್ಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥವ್ರು ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ ನೋಡ್ತಾ ಇದ್ದೀರಾ, ನೀವೇನು ಮಾಡಿ ಅಂತಂದ್ರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಇಷ್ಟು ಹೇಳಿ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಒಂದು ವಿಡಿಯೋದಲ್ಲಿ ಮೀಟ್ ಆಗ್ತೀನಿ ನಾನು ನಿಮ್ಮನ್ನ. ಓಕೆ ಸ್ನೇಹಿತರೆ, ಓಕೆ ಬಾಯ್.